ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಡೈಲಿ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಪಲ್ಯನ ಮಾಡ್ತಾಯಿದ್ದೀನಿ. ಹಾಗೆ ಬಾಳೆಕಾಯಿ ಫ್ರೈನ ಕೂಡ ಮಾಡ್ತಾಯಿದ್ದೀನಿ ಮಗನ ಸ್ನ್ಯಾಕ್ಸ್ ಬಾಕ್ಸಿಗೆ ಅಂತ ಹೇಳಿ. ಬಾಳೆಕಾಯಿ ಫ್ರೈನ ಮಾಡೋದ್ರಿಂದ, ಅಂದರೆ ಬಾಳೆಹಣ್ಣು ಮತ್ತು ಬಾಳೆಕಾಯಿ ಫ್ರೈ ಬೇಗ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಬಾಳೆಕಾಯಿನ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ ಇವತ್ತು ಸ್ನ್ಯಾಕ್ಸ್ ಡಬ್ಬಿಗೆ ಅಂತ. ಡೈಲಿ ಒಂದೊಂದು ಥರದ್ದು ಇಡಬೇಕು ಅವ್ರ ಸ್ಕೂಲಲ್ಲಿ. ಡೈರಿ ಇರುತ್ತೆ, ಇಂಥ ದಿನ ಇಂಥದ್ದೇ ಇರಬೇಕು ಅಂತ. ಒಟ್ಟು ಆಯಿಲ್ ಐಟಮ್ ಸ್ಕಿಪ್ ಮಾಡಿ ಬೇರೆ ಯಾವುದಾದ್ರೂ ಇಡ್ಬೋದು, ಹೆಲ್ತಿ ಫುಡ್ಡು, ಹೆಲ್ತಿ ಸ್ನ್ಯಾಕ್ಸ್ ಆ ಥರ ಎಲ್ಲ ಸ್ಕೂಲ್ಗಳಲ್ಲೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಇವ್ರದ್ದು KV school ಅಲ್ವಾ, ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ. ಅಂದರೆ ಯಾವುದೇ ಬ್ರೆಡ್ಡು, ಬಿಸ್ಕೆಟು, ಸ್ನ್ಯಾಕ್ಸ್ ಥರ, ಅಂದರೆ ಬಜ್ಜಿ, ಬೋಂಡ ಆ ಥರ ಯಾವುದು ಇಡೋ ಹಾಗಿಲ್ಲ ಆಯಿಲ್ ಐಟಮ್ಮು. ಈ ಥರ ಡ್ರೈ ಫ್ರೂಟ್ಸು, ಆಮೇಲೆ ಮೊಳಕೆ ಕಟ್ಟಿದ ಕಾಳುಗಳು ಸಲಾಡು, ಸೌತೆಕಾಯಿ ಸಲಾಡು, ಹೆಸ್ರುಬೇಳೆ ಸಲಾಡು, ಆಮೇಲೆ ಬೇರೆ ಏನಾದರೂ ಕಟ್ಲೆಟ್ಗಳು, ಆಲೂಗೆಡ್ಡೆ ಫ್ರೈ ಈ ಥರ ಇಡ್ಬೋದು. ಕಡಿಮೆ ಆಯಿಲಲ್ಲಿ ಫ್ರೈ ಮಾಡಿರಬೇಕು ಟೋಟಲ್. ಆ ಥರ ಇದ್ದರೆ ಆಗತ್ತೆ. ಅದಕ್ಕೆ ಒಟ್ಟು ಯಾವುದೇ ಡಿಪ್ ಮಾಡಿ ಕರೆದಿರೋವಂಥದ್ದು ಪೂರಿ, ಬಜ್ಜಿ, ಬೋಂಡ, ಆಮೇಲೆ ಸ್ನ್ಯಾಕ್ಸು ಅಂದರೆ ಜಂಕ್ ಫುಡ್ಗಳು ಅದು ಯಾವುದು ಕೂಡ ಇಡೋ ಹಾಗಿಲ್ಲ. ಈ ಥರ ಸ್ನ್ಯಾಕ್ಸ್ಗಳನ್ನು ಇಡ್ಬೋದು. ಹಾಗಾಗಿ ಬಾಳೆಕಾಯಿ ಇತ್ತು ಮನೇಲೇ, ಹಾಗಾಗಿ ಒಂದೆರಡು ಬಾಳೆಕಾಯಿನ ಫ್ರೈ ಮಾಡಿ, ಅಂದರೆ ಹಾಫ್ ಕುಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಎಣ್ಣೆನ ಬಿಟ್ಟು ಎಣ್ಣೆಲೇ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಳ್ತೀನಿ, ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ ಅಂತ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ತಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಗರಿ ಗರಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಅದನ್ನೇ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿ ಕೊಟ್ಟು ಇದನ್ನು ಲಂಚ್ ಬಾಕ್ಸಿಗೆ ಸ್ವಲ್ಪ, ಸ್ನ್ಯಾಕ್ಸ್ ಬಾಕ್ಸಿಗೆ ಸ್ವಲ್ಪ ಜಾಸ್ತಿನೇ ಇಟ್ಟಿರ್ತೀನಿ. ಯಾಕೆ ಅಂತ ಹೇಳಿದ್ರೆ 9:30 10 ಗಂಟೆಗೆ ಸ್ನ್ಯಾಕ್ಸ್ ಬಿಟ್ಟಿರ್ತಾರೆ, 11:30ಗೆ ಊಟ. ಬೆಳಗ್ಗೆ 7:30ಗೆ ಹೋಗೋದ್ರಿಂದ ಮಕ್ಕಳು ಸರಿಯಾಗಿ ತಿಂದಿರಲ್ಲ ಅಂತೇಳಿ ಒಂದು ಸಣ್ಣ ಹೊಟ್ಟೆ ಹಸಿವಿಗಾಗಿ ಒಂದು ಸ್ನ್ಯಾಕ್ಸ್ ಡಬ್ಬಿನ ತೊಗೊಂಡೋಗ್ಬೇಕು. ಡ್ರೈ ಫ್ರೂಟ್ಸು, ನಾನು ಹೇಳಿದ್ನಲ್ಲ, ಕ್ಯಾರೆಟು, ತರಕಾರಿಗಳು, ಹಸಿ ತರಕಾರಿ ಏನಿರುತ್ತೆ ಅದೆಲ್ಲನೂ ಕೂಡ ಇಟ್ಟು ಕಳಿಸ್ಬೋದು. ಒಂದು ಡೈರಿನ ಮೇಂಟೈನ್ ಮಾಡಲಿಕ್ಕೆ ಕೊಟ್ಟಿರ್ತಾರೆ. ಅವರು ಹೇಳಿರೋಂಥ ಫುಡ್ಗಳಲ್ಲಿ, ಸ್ನ್ಯಾಕ್ಸ್ಗಳಲ್ಲಿ ಯಾವುದಾದ್ರೂ ಸ್ನ್ಯಾಕ್ಸ್ ಇಡ್ಬೋದು. ನಾನು ಹೇಳಿದ್ನಲ್ಲ, ಅಷ್ಟು ಲೀಸ್ಟ್ ಇರುತ್ತೆ. ಇನ್ನು ಡಬ್ಬಿಗೆ ಬಂದರೆ, ಅಂದರೆ ಲಂಚಿಗೆ ಅಂತ ಹೇಳಿ ಬಂದರೆ ಚಪಾತಿ, ಪರೋಟ, ರೊಟ್ಟಿ, ಪೂರಿ, ಪಲ್ಯ ಆ ಥರದ್ದೇನು ಇಡೋ ಹಾಗಿಲ್ಲ. ಕಟ್ಲೆಟ್ಗಳು ಇಡ್ಬೋದು, ಪರೋಟಗಳು ಮಾಡಿಡ್ಬೋದು, ಪನ್ನೀರ್ ಪರೋಟ, ಆಲೂ ಪರೋಟ, ತರಕಾರಿ ಪರೋಟ, ಈ ಥರ ಎಲ್ಲನೂ ಪರೋಟಗಳನ್ನು ಮಾಡಿಡ್ಬೋದು. ಅಕ್ಕಿ ರೊಟ್ಟಿ, ಒಟ್ಟು ಆಯಿಲ್ ಸ್ಕಿಪ್ ಮಾಡಿರೋಂಥ ಇದು ಲಂಚನ್ನು ಎಲ್ಲನೂ ಕೂಡ ಇಡ್ಬೋದು. ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲನೂ ಇಡ್ಬೋದು. ಅನ್ನದ ಐಟಮ್ ಏನು ಕೂಡ ಅನ್ನದ ಐಟಮ್ ಅಂದರೆ ಇಡ್ಬೋದು, ಆದರೆ ಮಕ್ಕಳೆಲ್ಲ ಕೆಳಗಡೆ ಎಲ್ಲ ಚೆಲ್ಲಿ ತಿನ್ನೋದು ಅಷ್ಟೊಂದು ಗೊತ್ತಾಗಲ್ವಲ್ಲ. ಹಾಗಾಗಿ ನಾನು ತುಂಬಾ ಕಡಿಮೆ ಅನ್ನದ ಐಟಮ್ಗಳನ್ನು ಮಾಡೋದು. ಪಲಾವು ಆ ಥರ ಮಾಡಿದಾಗ ಪಲಾವು, ಬಿಸಿಬೇಳೆಬಾತು. ಡೈಲಿ ರೊಟ್ಟಿನೇ ಮಾಡೋದಕ್ಕಾಗಲ್ಲ, ಡೈಲಿ ಚಪಾತಿನೇ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಒಂದೊಂದು ಟೈಮಲ್ಲಿ ಅದನ್ನು ಕೂಡ ಇಡಬೇಕಾಗತ್ತೆ. ಯಾವಾಗಾದರೂ ಹುಷಾರಿಲ್ದಿರೋ ಟೈಮಲ್ಲಿ ಬಿಸಿಬೇಳೆಬಾತು, ಉಪ್ಮಾ, ಚಿತ್ರಾನ್ನ ಈ ಥರ ಇಟ್ಟಿರ್ತೀನಿ. ಬಟ್ ತುಂಬಾ ಯಾವಾಗಲೂ ಇಡೋದಕ್ಕೆ ಹೋಗೋದಿಲ್ಲ. ನನ್ನ ಡೈಲಿ ರೊಟೀನಲ್ಲಿ ಇಡ್ಲಿ ಒಂದು ದಿವಸ, ದೋಸೆ ಒಂದು ದಿವಸ, ಒಂದು ವೀಕಲ್ಲಿ ನಾನು ಹೇಳ್ತಾ ಇರೋದು ಇಡ್ಲಿ, ದೋಸೆ, ಪಡ್ಡು, ಪರೋಟ, ಅಕ್ಕಿ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ ಈ ಥರ ಇದ್ದೇ ಇರುತ್ತೆ. ಬಟ್ ಡೈಲಿ ಒಂದೊಂದು ಐಟಮ್ ಮಾಡಿದ್ರೆ ಅಲ್ಲಿಗೆ ಆಗಿಬಿಡುತ್ತೆ. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಮಕ್ಕಳು ಹೆಲ್ತಿಯಾಗಿರಬೇಕು ಅಂತ ಅಲ್ವಾ. ನಾವು ಮಾಡೋದೇ ಮಕ್ಕಳಿಗೋಸ್ಕರ ಅಂದಮೇಲೆ ಸ್ವಲ್ಪ ಕಷ್ಟಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಮಗಳು ಕೂಡ ಮಲ್ಕೊಂಡಿರ್ತಾಳೆ. ಇವಾಗ ತುಂಬ ಮಳೆ ಇರೋದ್ರಿಂದ ಅವಳು ಎದ್ದೇಳೋದು ಲೇಟು. ಹಾಗಾಗಿ ಅವಳು ಎದ್ದೇಳೋದ್ರಷ್ಟರಲ್ಲಿ ನಾನು ಸ್ವಲ್ಪ ಬೇಗನೆ ಎದ್ದರೆ ಬೇಗ ಕೆಲಸಗಳು ಮುಗಿಯುತ್ತೆ ಅಂತ ನಾನು ಎದ್ದೇಳೋದೇ 6 ಗಂಟೆಗೆ, 5:45 6 ಗಂಟೆಗೆಲ್ಲ ಎದ್ಬಿಡ್ತೀನಿ. ಬಟ್ ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬರೋದೇ 6:15, 6:20 ಆಗಿರುತ್ತೆ. ಅಷ್ಟರೊಳಗಡೆ ಬಂದು ಎಲ್ಲನೂ ಕೂಡ ಮಾಡ್ಕೋಬೇಕಾಗತ್ತಲ್ವ. 7:30 ಒಳಗಡೆ ಅವನಿಗೆ ಊಟ ಮತ್ತು ಡಬ್ಬಿ ಎರಡೂ ಕೂಡ ರೆಡಿಯಾಗಿರಬೇಕು. ನಾನು 7:30ಗೆ ಅಷ್ಟೊಂದು ತಿನ್ನಲ್ಲ ಮಕ್ಕಳು, ಆದರೂ ಕೂಡ ಸ್ವಲ್ಪನಾದರೂ ತಿನ್ನಿಸ್ಬಿಟ್ಟೆ ಕಳಿಸೋದು. ಹಾಗೆ ಅಂತೂ ಯಾವತ್ತೂ ಕಳಿಸಲ್ಲ. ಯಾಕೆಂದರೆ ಹಾಗೆ ಹೋದರೂ ಮಕ್ಕಳು ತಲೆ ತಿರುಗಿ ಬೀಳೋದು, ಎಕ್ಸಸೈಸ್ ಎಲ್ಲ ಮಾಡಿಸ್ತಾ ಇರ್ತಾರೆ. ಆಮೇಲೆ ಮಕ್ಕಳು ಕುಣಿಯೋದು, ನೆಗೆದು ಜಾಸ್ತಿ, ಅವರಿಗೆ ಜಾಸ್ತಿ ಒಂದು ಎಲ್ದಿ ಫುಡ್ಗಳನ್ನು ಕೊಡೋದಕ್ಕೆ ಇದು ಮಾಡಬೇಕು. ಇವಾಗಿನ ಮಕ್ಕಳು ನೋಡಿದ್ದೀವಲ್ವ, ಎಷ್ಟೇ ನಾವು ಹೆಲ್ತಿಯಾಗಿ ಮಾಡಿ ಕಳಿಸ್ತೀವಿ ಅಂದರೂ ಕೂಡ ಅವರು ನಿಶಕ್ತಿಯಾಗೇ ಮಕ್ಕಳು ಇರ್ತವೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಫುಡ್ ಆ ಥರ ಇದೆ, ಏನೂ ಮಾಡೋದಕ್ಕಾಗೋದಿಲ್ಲ. ಆದರೂ ಕೂಡ ನಾವು ಆದಷ್ಟು ಮನೇಲಿ ಹೆಲ್ತಿ ಫುಡ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡಬೇಕು. ಈ ಥರ ಹೆಲ್ತಿ ಫುಡ್ಗಳನ್ನು ಕೊಡ್ತಿರ್ತೀನಿ. ಹಾಗೆ ಅವನಿಗಂತೂ ನಾನು ಹೇಳೋದ್ನಲ್ಲ, ಮಾರ್ನಿಂಗ್ ಟೈಮಲ್ಲಿ ಅಟ್ಲೀಸ್ಟ್ ಒಂದು ಚಪಾತಿನಾದರೂ ತಿಂದೋಗಬೇಕು. 2 ಚಪಾತಿ ಹಿಟ್ಟಲ್ಲಿ ಒಂದು ಚಪಾತಿ ಮಾಡಿ ಕೊಟ್ಟಿರ್ತೀನಿ, ಒಂದೇ ಚಪಾತಿ ಅಂತ ಹೇಳಿ. ಪರವಾಗಿಲ್ಲ, ತಿಂದ್ಬಿಟ್ಟು ಹೋಗ್ತಾನೆ. ನಾನು ಹಾಲು ಕೊಟ್ಟಾಗಲಿ ಅಥವಾ ಟೀ ಕೊಟ್ಟಾಗಲಿ, ಬ್ರೆಡ್ಡು ಬಿಸ್ಕೆಟು ಕೊಟ್ಟಾಗಲಿ ಎಂದೂ ಕಳಿಸಲ್ಲ. ಸ್ವಲ್ಪನಾದರೂ ಊಟ ಮಾಡಿಬಿಟ್ಟೆ ಕಳಿಸೋದು ಅವನಿಗೆ. ಇದು ಮೊದಲಿಂದನೂ ನಾನು ಅಭ್ಯಾಸ ಮಾಡ್ಕೊಂಡು ಬಂದಿರೋದು. ಬಟ್ ಹಾಗಾಗಿ ಅವನು ಸ್ವಲ್ಪನಾದರೂ ತಿಂದ್ಕೊಂಡೇ ಹೋಗೋದು. 7:30ಗೆ ನನಗೆ ಇಷ್ಟೊತ್ತಿಗೆ ಬೇಡ ಅಂತ ಯಾವತ್ತೂ ಹೇಳಲ್ಲ. ಬಟ್ ಅವನು ಊಟ ಮಾಡದೇ ಇದ್ದರೂ ಕೂಡ ಫೋರ್ಸ್ಫುಲಿ ನಾನು ಊಟ ಮಾಡಿಸೇ ಮಾಡಿಸ್ತೀನಿ. ಹಾಗಾಗಿ ಊಟ ಮಾಡ್ತಾನೆ, ಪರವಾಗಿಲ್ಲ. ಇವಾಗ ಲಂಚಿಗೂ ಕೂಡ ಕಟ್ತಾಯಿದ್ದೀನಿ. ಸ್ವಲ್ಪ ಪಲ್ಯ, 3 ಚಪಾತಿ ಇಟ್ಟರೆ ಸ್ನ್ಯಾಕ್ಸು ಇರುತ್ತಲ್ವ, ಅದ್ರ ಜೊತೆ ತಿಂತಾನೆ. ಮತ್ತು 2 ಗಂಟೆಗೆ ಬಂದಾಗ ಮನೇಲೇ ಊಟ ಮಾಡ್ತಾನೆ, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಇದು ನನ್ನ ರೊಟೀನ್ ಆಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ, ಹಾಗೆ ನಂತರ ಯಾರೆಲ್ಲ ಏನು ಅಮ್ಮಂದರು ಬೆಳಗ್ಗೆನೇ ಎದ್ದು ಪ್ರಿಪೇರ್ ಮಾಡ್ತೀರಾ, ಹಾಗೆ ಯಾವ ಯಾವ ಒಂದು ಊಟಗಳನ್ನು ಮಾಡ್ತೀರಾ, ತಿಂಡಿಗಳನ್ನು ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ ಅಂತ ಹೇಳ್ತೀನಿ. ಯಾಕೆಂದರೆ ಅಮ್ಮಂದ್ರಿಗೆ ಒಂದು ದೊಡ್ಡ ಸವಾಲು ಅಂತ ಹೇಳಿದ್ರೆ ಲಂಚ್ ಬಾಕ್ಸು. ಲಂಚ್ ಬಾಕ್ಸಿಗೆ ಏನಿಡೋದು, ಲಂಚುಗೆ ಏನು ಮಾಡಿಕೊಡೋದು ಮಗನಿಗೆ ಅನ್ನೋದು ಚಿಂತೆ. ಇವತ್ತಿಂದೇನೋ ಮುಗೀತು, ನಾಳೆ ಏನು ಮಾಡೋದು ಅನ್ನೋದು ಕೂಡ ಒಂದು ಚಿಂತೆ ಆಗಿರುತ್ತೆ. ನಮ್ಮ ಮಕ್ಕಳ ಹೆಲ್ತ್ ಬಗ್ಗೆಯೂ ನಾವು ತುಂಬಾ ಕೇರ್ ತೊಗೋಬೇಕಾಗತ್ತೆ. ಹಾಗಾಗಿ ಆದಷ್ಟು ನಮಗೆ ತೊಂದರೆ ಆದರೂ ಪರವಾಗಿಲ್ಲ, ಆದಷ್ಟು ಹೆಲ್ತಿ ರೆಸಿಪಿನೇ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ ಅಲ್ವಾ. ಹಾಗಾಗಿ ನೀವು ಕೂಡ ಯಾವ ಯಾವ ಒಂದು ಲಂಚನ್ನು ಪ್ರಿಪೇರ್ ಮಾಡಿ ಕಳಿಸ್ತೀರಾ ಡೈಲಿ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ನನಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ. ನನ್ನ ಒಂದು ಐಡಿಯಾನು ಕೂಡ ನಾನು ಹೇಳಿದ್ದೀನಿ. ಡೈಲಿ ನಾನು ಹೇಳದ್ನಲ್ಲ, ಒಂದು ದಿವಸ ಇಡ್ಲಿ, ದೋಸೆ, ಪಡ್ಡು ವೀಕ್ಲಿ ಇದ್ದೇ ಇರುತ್ತೆ ಯಾವುದಾದ್ರೂ ಒಂದು. ಇನ್ನು ಚಪಾತಿ, ರೊಟ್ಟಿ ಮಾಡೇ ಮಾಡ್ತೀನಿ. ಅದರಲ್ಲಿ ಪರೋಟ, ಪನ್ನೀರ್ ಪರೋಟ, ಆಲೂ ಪರೋಟ, ಇಲ್ಲಾಂದರೆ ಅಕ್ಕಿ ರೊಟ್ಟಿ, ಎಲ್ಲ ತರಕಾರಿಗಳನ್ನು ಹಾಕಿ ಅಕ್ಕಿ ರೊಟ್ಟಿ ಮಾಡ್ತೀನಿ, ಇಲ್ಲ ರಾಗಿ ರೊಟ್ಟಿ ಮಾಡ್ತೀನಿ. ಅದು ಯಾವುದು ಇಲ್ಲ ಅಂತ ಹೇಳಿದಾಗ ಉಪ್ಮಾ ಮಾಡಿಕೊಡ್ತೀನಿ. ಅಂದರೆ ಅದು ಯಾವುದು ಕೂಡ ನಾನು ಮಾಡೋಕ್ಕಾಗಲಿಲ್ಲ ಆ ಒಂದು ವೀಕಲ್ಲಿ ಅಂತ ಹೇಳಿದ್ರೆ, ಅಂದರೆ ಬರೀ ರೊಟ್ಟಿ ಚಪಾತಿ ಇದನ್ನೇ ಮಾಡಿದೆ, ದೋಸೆ ಇಡ್ಲಿ ಮಾಡಲಿಲ್ಲ ಅಂದಾಗ ಉಪ್ಮಾನ ಮಾಡಿಕೊಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಪೊಂಗಲ್ನ ಮಾಡಿಕೊಡ್ತೀನಿ. ಪೊಂಗಲಾದರೆ ಸ್ವಲ್ಪ ಮೆತ್ತಗಿರುತ್ತೆ, ಚೆಲ್ಲೋದಕ್ಕೆ ಚಾನ್ಸಸ್ ಇರಲ್ಲ. ಹಗಳ ಹಗಳಾಗಿರೋವಂಥದ್ದು ಏನೂ ಮಾಡೋಲ್ಲ. ಅಕಸ್ಮಾತಾಗಿ ಅವನು ಬೇಕು ಅಂತ ಹೇಳಿದಾಗ ರಾತ್ರಿಯೇ ಕೇಳಿರ್ತೀನಿ ಏನು ಮಾಡಬೇಕು ಅಂತ. ಕೇಳಿದಾಗ ಅವನು ಮೊಸರನ್ನ ಇಲ್ಲಾಂದರೆ ಚಿತ್ರಾನ್ನ ಅಂದರೆ ಅವನಿಗೆ ತುಂಬ ಇಷ್ಟ. ಅದು ಕೇಳಿದಾಗ ಅವ್ನು ಹೇಳ್ದ ಅಂದರೆ ಮಾತ್ರ ಚಿತ್ರಾನ್ನ ಇಲ್ಲಾಂದರೆ ಮೊಸರನ್ನ, ಇವೆರಡರಲ್ಲಿ ಯಾವುದಾದ್ರೂ ಒಂದು ವೀಕಲ್ಲಿ ಮಾಡಿರ್ತೀನಿ. ಒಂದು ವೀಕಲ್ಲಿ ಒಂದು ದಿವಸ ಅಂತೂ ಇದ್ದೇ ಇರುತ್ತೆ. ಅವನು ಬೇಡ ಮಮ್ಮಿ ನಂಗೆ ರೊಟ್ಟಿ ಚಪಾತಿ ಇಡ್ಲಿ ದೋಸೆ ಈ ವೀಕಲ್ಲಿ ಅಂದರೆ ನಾನು 2 ವೀಕಿಗೆ ಕರೆಕ್ಟಾಗಿ ಟೈಮ್ ಟೇಬಲ್ ಹಾಕ್ಕೊಂಡಿರ್ತೀನಿ. ಇಂಥ ಒಂದು ರೆಸಿಪಿ ಇವತ್ತಿನ ದಿವಸ ಮಾಡಬೇಕು ಅಂತ ರಾತ್ರಿಯೇ ಡಿಸೈಡ್ ಆಗಿರುತ್ತೆ. ಹಾಗಾಗಿ ಇಲ್ಲ ಹಿಂದಿನ ದಿವಸನೇ ಡಿಸೈಡ್ ಮಾಡ್ಕೊಂಡಿರ್ತೀನಿ ನಾಳೆ ಇಂತಹ ಒಂದು ರೆಸಿಪಿನ ಮಾಡಬೇಕು ಅಂತ. ಹಾಗಾಗಿ ನನಗೆ ಯಾವುದು ಕಷ್ಟ ಅಂತ ಅನಿಸೋದಿಲ್ಲ. ಇವತ್ತು ಚಪಾತಿ ಮಾಡಿದೆ ಅಂತ ಹೇಳಿದ್ರೆ ನಾಳೆ ದೋಸೆಗೋ ಇಡ್ಲಿಗೋ ನೆನೆ ಹಾಕಿರ್ತೀನಿ. ಅದಾದಮೇಲೆ ತಿರುಗಿ ದಿವಸ ನಾನು ಯಾವುದನ್ನು ಮಾಡ್ಕೋಬಹುದು ಅಂತ ಯೋಚನೆ ಮಾಡ್ತೀನಿ. ಒಂದು ದಿವಸ ಎಲ್ಲ ತರಕಾರಿಗಳನ್ನು ಹಾಕಿ ಅಕ್ಕಿ ರೊಟ್ಟಿನ ಮಾಡ್ತೀನಿ, ಒಂದು ದಿವಸ ಬೀಟ್ರೂಟು ಚಪಾತಿನ ಮಾಡಿಕೊಡ್ತೀನಿ, ಒಂದು ದಿವಸ ಎಲ್ಲನೂ ಕೂಡ ತುರಿದ್ಬಿಟ್ಟು ಚಪಾತಿ ಹಿಟ್ಟಿಗೆ ಕಲಿಸ್ಬಿಟ್ಟು, ಅಂದರೆ ಎಲ್ಲ ತರಕಾರಿಗಳನ್ನ ಕ್ಯಾರೆಟು, ಬೀಟ್ರೋಟು, ಆಮೇಲೆ ನುಗ್ಗೆ ಸೊಪ್ಪು, ಏನು ಸೊಪ್ಪುಗಳಿರುತ್ತೆ ಮನೇಲಿ, ಏನು ತರಕಾರಿ ಅವೈಲೇಬಲ್ ಇರುತ್ತೆ ಫಸ್ಟು ನೋಡಿಕೊಂಡು ಅದೆಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ಬಿಟ್ಟು ಅದನ್ನು ಒಂಥರ ಪರೋಟ ಥರ ಮಾಡ್ತೀನಿ. ಅಂದರೆ ವೆಜ್ ಪರೋಟ ಅಥವಾ ತರಕಾರಿ ಪರೋಟ ಅಂತ ಹೇಳ್ತೀವಲ್ಲ, ಆ ಥರ ಮಾಡಿಕೊಡ್ತೀನಿ. ಅದಕ್ಕೇನು ಚಟ್ನಿನೇ ಬೇಕು ಪಲ್ಯನೇ ಬೇಕು ಅಂತ ಏನಿಲ್ಲ. ಸ್ವಲ್ಪ ಏನು ಚಟ್ನಿ ಇಲ್ಲ ಬೆಲ್ಲನೂ ಇಟ್ಟರು ಕೂಡ, ಬೆಲ್ಲ ತುಪ್ಪ ಇಟ್ಟರು ಕೂಡ ತಿನ್ಕೊಂಡು ಬರ್ತಾನೆ. ಇಲ್ಲಾಂದರೆ ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ರು ಕೂಡ ರೋಲ್ ಥರ ಮಾಡಿಕೊಟ್ರೆ ತರಕಾರಿ ಎಲ್ಲನೂ ಕೂಡ ಸೇರಿಸಿರೋದ್ರಿಂದ, ಉಪ್ಪು ಖಾರ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ, ಅದನ್ನು ತಿನ್ಕೊಂಡು ಬರ್ತಾನೆ. ಈ ಥರ ನನ್ನ ಐಡಿಯಾಗಳಿರುತ್ತೆ. ನಿಮಗೆ ಡೈಲಿ ಗೊತ್ತಾಗುತ್ತೆ. ನಾನಿವಾಗ ಲೈವ್ ಮಾಡ್ತಿರೋದ್ರಿಂದ ನಿಮಗೆ ರೆಸಿಪಿಗಳು ಗೊತ್ತಾಗೋದಿಲ್ಲ ಅಂತ ಅನಿಸುತ್ತೆ. ಲೈವಲ್ಲಿ ಮಾರ್ನಿಂಗ್ ಲೈವ್ ಇರುತ್ತೆ, ಖಂಡಿತ ಕನೆಕ್ಟಾಗಿ ನಾನು ಯಾವ ರೀತಿ ರೆಸಿಪಿಗಳನ್ನು ಮಾಡ್ತೀನಿ ಅನ್ನೋದು ಕೂಡ ನೀವು ತಿಳ್ಕೊಬೋದು. ಹಾಗೆ ಯಾರೆಲ್ಲ ವೀಡಿಯೋನ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಮಳೆ ಬರ್ತಾ ಇದೆ ಅಂತ. ಅವನ್ನ ಕಳಿಸೋದೇ ಒಂದು ನನಗೆ ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಅವನು ಹೋದ ನಂತರ ನಾನಿಲ್ಲಿ ಇದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಮಗಳು ಕೂಡ ರೆಡಿಯಾಗಿರ್ತಾಳೆ ನನಗೆ. ಅವಳನ್ನು ಎದ್ದು ಫ್ರೆಶ್ ಅಪ್ ಮಾಡಿಸಿ ಮುಖ ಎಲ್ಲ ತೊಳೆದು ಅವಳಿಗೆ ಸ್ವಲ್ಪ ಹಾರ್ಲಿಕ್ಸನ್ನು ಕುಡಿಸಿ ಇವಾಗ ಎತ್ಕೊಂಡು ನಿಂತ್ಕೋಬೇಕು. ಅವ್ರ ಪಪ್ಪ ಬರೋವರೆಗೂ ಇದೇ ಆಗಿರುತ್ತೆ ನಮ್ಮಮ್ಮ ಮಗಳದ್ದು. ಅವ್ರ ಪಪ್ಪ ಬಂದಮೇಲೆ ಅವ್ರ ಪಪ್ಪನ ಕೈಲಿ ಕೊಟ್ಟು ಮತ್ತೆ ಅವ್ರ ಪಪ್ಪಂಗೆ ತಿಂಡಿನ ರೆಡಿ ಮಾಡಬೇಕು. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಗುಡ್ ಮಾರ್ನಿಂಗ್ ಹೇಳು ಅಂದರೆ ಹೇಳ್ತಾ ಇಲ್ಲ. ಹಾಗಾಗಿ ಮಳೇಲಿ ನೋಡ್ತಾ ನಿಂತ್ಕೊಂಡಿದ್ವಿ. ಮಳೆ ತುಂಬ ಬರ್ತಾ ಇತ್ತಲ್ವ, ಮಳೆಯಲ್ಲಿ ಮಕ್ಕಳೆಲ್ಲ ನೆನೆಸ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಮಳೆನೇ ನೋಡ್ತಾ ನಿಂತ್ಕೊಂಡಿದ್ವಿ, ಮಳೆಯಲ್ಲಿ ಮಕ್ಕಳು ಯಾವ ಥರ ಹೋಗ್ತಿದ್ದಾರೆ ಅಂತ. ಇದು ಒಳ್ಳೆ ಸ್ಕೂಲಿಗೆ ಹೊರಡೋ ಟೈಮಲ್ಲೇ ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ. ಧನ್ಯವಾದಗಳು.